ಅಂತ ಹೇಳಿದರೆ ಸಾವಿಗೆ ಯಾರು ಕಾರಣ? ಅಂದಿನ UPA ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ ನೇತೃತ್ವ ಸರ್ಕಾರ, ಅಂದಿನ ಎರಡು ಜನ ರೈತರು ಗೋಲಿಬಾರಿಗೆ ಸಾವಾಗಿದ್ದು, ರಾಜ್ಯದಲ್ಲಿ ನಮ್ಮ ಸರ್ಕಾರ ಇತ್ತು. ಆದರೆ ಕಾಲ ಕಾಲಕ್ಕೆ ನಾವು ಗೊಬ್ಬರಕ್ಕೆ ಬೇಡಿಕೆ ಇಟ್ಟಿದ್ವಿ. ಕೇಂದ್ರ ಸರ್ಕಾರ ಹೆಚ್ಚುವರಿ ಗೊಬ್ಬರವನ್ನು ಕೊಟ್ಟಿದೆ. ನಿನ್ನೆ ದಿವಸ ನಮ್ಮ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ JP ನಡ್ಡಾರವ್ರನ್ನ ಭೇಟಿ ಮಾಡಿದ್ದಾರೆ. 1.35 ಲಕ್ಷ ಮೆಟ್ರಿಕ್ ಟನ್ ಗೊಬ್ಬರ ಬಿಡುಗಡೆ ಮಾಡ್ತೀವಿ, ಮತ್ತೆ ರೈತರ ಹಿತದೃಷ್ಟಿಯಿಂದ ತಕ್ಷಣಕ್ಕೆ 16,000 ಮೆಟ್ರಿಕ್ ಟನ್ ಬಿಡುಗಡೆ ಮಾಡಿದ್ದಾರೆ. ಸರ್ಕಾರ ಎಲ್ಲ ಒಂದು ಕಡೆ ಗೊಬ್ಬರ, ಕೃತಕ ಗೊಬ್ಬರ ಅಭಾವ ಸೃಷ್ಟಿ ಮಾಡಿ ರೈತ ನೆರವು ಬರ್ತಲ್ಲ, ಇದು ಕಾಳಸಂತೆ ಗೌರವ ಸರ್ಕಾರ. ಹಾಗಾಗಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ತಕ್ಷಣ MRP ರೇಟಿಗೆ ಗೊಬ್ಬರ ಕೊಡಬೇಕು, ಇಲ್ಲದೇ ಇದ್ದರೆ MRP ದರ ಗೊಬ್ಬರ ಕೊಡಬೇಕು. ರೈತನಿಗೆ ಸಮರ್ಪಕವಾಗಿ ಗೊಬ್ಬರ ಬಿಡುಗಡೆ ಸರಬರಾಜು ಮಾಡಬೇಕು. ಇಲ್ಲದೇ ಇದ್ದರೆ ಭದ್ರಾ ನಾಲೆ ನೀರಿಗೆ ಹೆಂಗೆ ದಾವಣಗೆರೆ ಬಂದ್ಗೆ ಕರೆ ಕೊಟ್ಟಿದ್ವಿ, ಮತ್ತೊಮ್ಮೆ ಈ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈಗಾಗಲೇ ನಮ್ಮ ರಾಜ್ಯದ ಅಧ್ಯಕ್ಷ ನೇತೃತ್ವದಲ್ಲಿ ತುಮಕೂರಿನಲ್ಲಿ ಬೃಹತ್ ಪ್ರತಿಭಟನೆ ಪ್ರಾರಂಭ ಆಗಿದೆ. ತುಮಕೂರಿನಲ್ಲಿ ಬೃಹತ್ ಪ್ರತಿಭಟನೆ ಪ್ರಾರಂಭ ಆಗಿದೆ. ರಾಜ್ಯಾದ್ಯಂತ ಎಲ್ಲ ಕಡೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೆಯುತ್ತೆ. ನಾವು ಹೊನ್ನಾಳಿಯಲ್ಲಿ ಹಚ್ಚಿದಂಥ ಕಿಡಿ ಬೆಂಕಿ ಇಡೀ ರಾಜ್ಯಕ್ಕೆ ಬೆಂಕಿ ಹತ್ತುರಿತ, ರಾಜ್ಯ ಸರ್ಕಾರಕ್ಕೆ ಬೆಂಕಿ ಬೀಳುತ್ತೆ. ತಕ್ಷಣ ನಾವು ಬಂದ್ಗೆ ಕರೆ ಕೊಡ್ತೀವಿ. ನೀವು ರೈತರು ಸಮರ್ಪಕವಾಗಿ ರಸಗೊಬ್ಬರ ವಿತರಣೆ ಮಾಡ್ಬೇಕಂತ ಹೇಳಿ ಒತ್ತಾಯವನ್ನು ಮಾಡ್ತೀನಿ, ಎಚ್ಚರಿಕೆ ವಹಿಸ್ತೀನಿ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅಲ್ಲ, ಒಂದು ನಿಮಿಷ.